ಪೂರ್ವಿ ಇಂದು ವಿಭಾಳಿಗಾಗಿ ಭಾವುಕತೆಯಿಂದ ಕಣ್ಣೀರು ಹಾಕಿದಾಗ ಅವನಿಗೆ ಆಶ್ಚರ್ಯವಾಯಿತು. ಗರ್ಭಿಣಿಯಾದಾಗ ಬಾಣತನದ ಸಮಯದಲ್ಲಿ ಹೆಂಗಸರ ಮನಸ್ಸು ಬಹಳ ಸೂಕ್ಷ್ಮವೆಂದು ಭಾವಾತೀತಗಳಿಗೆ ಹೋಗುವ ಸಂಭವವಿರುತ್ತದೆ ಎಂದು ವೈದ್ಯಕೀಯದಿಂದ ತಿಳಿದುಕೊಂಡಿದ್ದ ಅವನು ಪೂರ್ವಿಯ ಬಗ್ಗೆ ಚಿಂತಾಕ್ರಾಂತನಾದ. ಪೂರ್ವಿ ಸುಗಂಧಿಗೆ ಬೆಳಗ್ಗೆಯೇ ಫೋನ್ ಮಾಡಿದ್ಲು. ಸುಗಿ, ನಿನ್ನೆ ವಿಭಾ ನಮ್ಮನೆಗೆ ಬಂದಿದ್ಲಾ? ಪಾಪ ಇಬ್ಬರು ಹೋಗಿ ಬರೋಣವಾ, ತುಂಬ ಇಳಿದು ಹೋಗಿದ್ದಾಳೆ ಅಲ್ವಾ? Life is so mysteries. ನಾಳೆ ಏನಾಗುತ್ತೆ ಅಂತ ಇವತ್ತು ನಾವು ಹೇಳೋಕ್ಕಾಗಲ್ಲ. ಆಯಿತು, ನೀನು ಬ್ಯುಸಿ ಆಗಿದೆಯೇನೋ, ನಾನು ಮನೆಯಲ್ಲಿ ಆರಾಮವಾಗಿ ಕೂತಿದ್ದೀನಿ, ಎಲ್ಲರೂ ಹಾಗೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಪೂರ್ವಿ ರಿಸೀವರ್ ಇಟ್ಟಾಗ ಅವಳ ಕಣ್ಣಂಚಿನಲ್ಲಿ ಕಂಬನಿ ಇಣುಕಿದ್ದು ಪ್ರದೀಪ್ ಕಂಡಾಗ ಕಸಿವಿಸಿಗೊಂಡ. ಪೂರ್ವಿ ಭಾವುಕಳಾಗಿದ್ದಾಗಲೇ ಸ್ವ ಸಹಾನುಭೂತಿ ವ್ಯಕ್ತಪಡಿಸಿದಾಗಲಿ ಅವನೆಂದೂ ನೋಡಿರಲಿಲ್ಲ. ಪೂರ್ವಿ ರೂಮಿನೊಳಗೆ ಬಂದಾಗ ಪ್ರದೀಪ್ ಅವಳ ಭುಜದ ಮೇಲೆ ಕೈ ಇಟ್ಟು ನಯವಾಗಿ ಆದರೆ ದೃಢವಾದ ದನಿಯಲ್ಲಿ, ಪೂರ್ವಿ, ಶ್ರುತಿಗೆ ಈಗ ಆರು ತಿಂಗಳಾಗಿದೆ ಅಲ್ವಾ? ನೀನು ಮನೆಯಲ್ಲೇ ಕೂತು ಡಿಪ್ರೆಸ್ ಆಗೋದು ಬೇಡ. Cheer up, come out of this. ನೀನು ನಿನ್ನ ವೃತ್ತಿ ಮುಂದುವರೆಸು. ಶ್ರುತಿನ ಬೇಕಿದ್ರೆ ಬೇಬಿ ಸಿಟ್ಟಿಂಗ್ ಸೆಂಟರ್ಗೆ ಬಿಡೋಣ. ಆರು ತಿಂಗಳಿನಿಂದ ಒಂಟಿಯಾಗಿ ಮನೆಯಲ್ಲಿದ್ದು ನಿನಗೂ ಸಾಕಾಗಿದೆ. You need an outlet, ನಿನಗೂ ಚೇಂಜ್ ಬೇಕು ಎಂದಾಗ ಪೂರ್ವಿ ಕಣ್ಣು ಅರಳಿಸಿದ್ಲು. ಹೇಗಾಗುತ್ತೆ ಪ್ರದೀಪ್, ನಾನಿನ್ನು ಮಗುಗೆ ಹಾಲು ಕುಡಿಸ್ತಿದ್ದೀನಿ, ಬೇರೆ ಕಡೆ ಹೇಗೆ ಬಿಡೋದು? You are a doctor yourself. ಆರು ತಿಂಗಳು ಫೀಡ್ ಮಾಡಿದ್ದು ಸಾಕು ಬಿಡು. ನನಗೆ ಶ್ರುತಿ ಆರೋಗ್ಯ ಎಷ್ಟು ಮುಖ್ಯನೋ ನಿನ್ನ ಸುಖ ನೆಮ್ಮದಿಯೂ ಅಷ್ಟೇ ಮುಖ್ಯ. ಅಷ್ಟು ಪ್ರತಿಭಾವಂತ ಡಾಕ್ಟರಾಗಿ ಮನೆಯಲ್ಲಿ ಕೊಳೆಯೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಪ್ರದೀಪ್ ಹುಬ್ಬು ಗಂಟಾಕಿದಾಗ ಪೂರ್ವಿ ಅವನಿಗೆ, ಹೌದು ಪ್ರದೀಪ್, ಯಾಕೋ ಇತ್ತೀಚೆಗೆ ತುಂಬ ಎಮೋಷನಲ್ ಅಪ್ಸೆಟ್ ಜಾಸ್ತಿ ಆಗಿದೆ. ನಾನು ಇವತ್ತು ಈ ರೀತಿ ಮನೆಯಲ್ಲಿ ಕೂತೇ ಇರಲಿಲ್ಲ. ನಮ್ಮ ಮುಂದಿನ ಕ್ರಾಸ್ನಲ್ಲಿ ಒಂದು ಬೇಬಿ ಸಿಟ್ಟಿಂಗ್ ಸೆಂಟರ್ ಇದೆ, ವಿಚಾರಿಸೋಣ. ಮನೋರಮ್ಮ ಪೂರ್ವಿ ಶ್ರುತಿಯನ್ನು ನೋಡಲು ಬಂದಾಗ ಅವರಿಬ್ಬರ ನಿರ್ಧಾರ ಕೇಳಿ ಹಾರಾಡಿದ್ರು. ಏನು, ಈ ಎಳೆ ಮಗುನನ್ನ ತಗೊಂಡು ಹೋಗಿ ಯಾರೋ ಮೂರನೆಯವರಿಗೆ ಒಪ್ಪಿಸ್ತೀಯಾ? ಅದಕ್ಕಿನ್ನೂ ಆರು ತಿಂಗಳು ತುಂಬಿಲ್ಲ. ಈಗ ಕೆಲಸಕ್ಕೆ ಹೋಗೋಕೆ ನಿನಗೇನು ಅವಸರ? ನಿನಗಿದೆಲ್ಲ ಅರ್ಥ ಆಗಲ್ಲ ಅತ್ತೆ. ಪ್ರೈವೇಟ್ ಪ್ರಾಕ್ಟೀಸ್ ಅಂದಮೇಲೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೇ ಸಂಪಾದನೆ ಆಗೋದು. ನಾನು ಆರು ತಿಂಗಳು ರಜಾ ಹಾಕಿದ್ರೆ ನನ್ನ ಜಾಗದಲ್ಲಿ ಬೇರೆಯವ್ರು ಬರ್ತಾರೆ. ಈಗ ಅನಸ್ತೇಷಿಯಾ ಪೋಸ್ಟ್ ಗ್ರ್ಯಾಜುಯೇಟ್ಗೆ ಕಾಸಿಗೊಬ್ಬರು ಸಿಗ್ತಾರೆ. ನಾನು ಇಲ್ಲದೇ ಇದ್ದರೆ ಬೇರೆಯವರು. ಆಗ ನಷ್ಟ ನಮಗೆ ತಾನೇ. ಪೂರ್ವಿ ಕೆನ್ನೆ ಉಬ್ಬಿಸಿದ್ಲು. ಯಾಕೆ, ನಿನ್ನ ಗಂಡನಿಗೇನು ಕಡಿಮೆ ಆಗಿರೋದು? ಅವನು ಸಂಪಾದಿಸಿ ನಿನ್ನನ್ನು ಸಾಕ್ಲಾರನ?
ಅಯ್ಯೋ, ಪ್ರದೀಪ್ ಬಗ್ಗೆ ಹಾಗೆಲ್ಲ ಮಾತನಾಡಬೇಡ. ಸಂಪಾದನೆಗೋಸ್ಕರ ಅವರು ನನ್ನನ್ನು ಕೆಲಸಕ್ಕೆ ಕಳಗಿಸ್ತಾ ಇಲ್ಲ. ನಾನು ಇಷ್ಟೊಂದು ಓದಿರೋದು ಮನೆಯಲ್ಲೇ ನಾಲ್ಕು ಗೋಡೆಗಳ ಮಧ್ಯ ಕೂತಿರೋದಕ್ಕ. ಅವರಂಥ ಗಂಡ ಸಿಕ್ಕಿರೋ ಹೊತ್ತಿಗೆ ನಾನು ಮನೆಯನ್ನು ಮಗುವನ್ನು ಇಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡೋಕೆ ಆಗ್ತಾ ಇರೋದು. ಅವರನ್ನೇನಾದರೂ ಅಂದರೆ ನನಗೆ ತುಂಬ ಕೋಪ ಬರುತ್ತೆ ನೋಡು. ಮನೋರಮ್ಮ ಕೊಂಚ ಮೆತ್ತಗಾದರು. ಆದರೂ ಈ ಎಳೆ ಮಗುವನ್ನು ಬೇಬಿ ಸಿಟ್ಟಿಂಗ್ ಸೆಂಟರ್ಗೆ ಬಿಡೋಕೆ ನಿನಗೆ ಹೇಗೆ ಮನಸ್ಸು ಬರುತ್ತೆ? ಮತ್ತೆಲ್ಲಿ ಬಿಡಲಿ? ನಿನ್ನ ಮನೆಯಲ್ಲಿ ಬಿಟ್ಟರೆ ನೀನು ನೋಡ್ಕೊತೀಯಾ? ಪೂರ್ವಿ ರೇಗಿದಾಗ ಮನೋರಮ್ಮ ತಕ್ಷಣ ಉತ್ತರಿಸಲಿಲ್ಲ. ಕೊಂಚ ತಡೆದು ನಿಧಾನವಾಗಿ ಹೇಳಿದರು. ಆಗಲಿ, ಹಾಗೆ ಮಾಡು. ನನ್ನ ಮನೆಯಲ್ಲಿ ಬಿಡು. ಹೇಗಿದ್ರೂ ಅಶೋಕ್, ಶೀಲಾ ಇಬ್ಬರು ಕೆಲ್ಸಕ್ಕೆ ಹೊರಟೋದ್ರೆ ನನಗೂ ಮನೆಯಲ್ಲಿ ಬೇಜಾರು. ನೀನು ಹೇಗಿದ್ರೂ ಒಂಬತ್ತುವರೆಗೆ ಮನೆ ಬಿಡ್ತೀಯ. ನೀನು ಮಧ್ಯಾಹ್ನ ಬರೋವರೆಗೂ ನಾನು ಇಲ್ಲೇ ಇದ್ದು ಮಗುವನ್ನು ನೋಡ್ಕೊತೀನಿ. ರಾತ್ರಿ ಏಳುವರೆಗೂ ಬಿಡುವಾಗಿರ್ತೀನಲ್ಲ, ನೀನು ಮನೆಗೆ ಬಂದ ಮೇಲೆ ನಾನು ಮನೆಗೆ ಹೋಗ್ತೀನಿ. ಆದರೆ ನಿನ್ನ ಮಗಳು ದೊಡ್ಡೋಳಾಗೋವರೆಗೂ ಹೊತ್ತಲ್ಲದ ಹೊತ್ತಿನಲ್ಲಿ ಕೇಸ್ಗಳನ್ನು ಒಪ್ಕೊಳ್ಬೇಡ ಎಂದಾಗ ಪೂರ್ವಿಗೆ ಹೃದಯ ತುಂಬಿ ಬಂತು. ಎಂದಿನಂತೆ ಅವರ ಕೊರಳು ತುಂಬಿಕೊಂಡ್ಳು. ಅತ್ತೆ, ನಿಜವಾಗ್ಲೂ ನೀನು ಶ್ರುತಿಯನ್ನು ನೋಡ್ಕೊಳ್ತೀಯಾ? ನಿನಗೆ ತೊಂದರೆ ಆಗಲ್ವಾ? ಹೌದು ಕಣೆ, ತೊಂದರೆ ಆಗುತ್ತೆ ಅಂದರೆ ನೀನು ಮನೆಯಲ್ಲಿರ್ತೀಯಾ? ಸುಮ್ಮನೆ ನಾನು ಹೇಳ್ದಾಗ ಕೇಳು. ನನ್ನ ಮಗ ಸೊಸೆಗಂತೂ ಮಕ್ಕಳು ಮರಿ ಆಗಿಲ್ಲ. ನಿನ್ನ ದೆಸೆಯಿಂದಲಾದರೂ ನಾನೊಂದು ಮೊಮ್ಮಗಳನ್ನು ಆಡ್ತೀನಿ. ನನಗೆ ನೀನು ಬೇರೆ ಅಶೋಕ್ ಬೇರೆನಾ ಎಂದು ಮನೋರಮ್ಮ ರೇಗಿದಾಗ ಪೂರ್ವಿ ಮೌನವಾದ್ಲು. ಕೃತಜ್ಞತಾ ಭಾವದಿಂದ ಅವಳ ಕೊರಳು ಹುಬ್ಬಿತು. ಅತ್ತೆ, you are great, ನೀನೇ ನನ್ನ ತಾಯಿ ಎಂದು ಕಣ್ತುಂಬಿ ನುಡಿದ್ಲು. ಮನೋರಮ್ಮ ತನ್ನನ್ನು ವಿಚಾರಿಸ್ಕೊಂಡು ಹೋಗಲು ಬಂದಾಗ ಮುರುಳಿ ನಗುತ್ತಾ ಸ್ವಾಗತಿಸಿದ. ಏನ್ ಅಪರೂಪವಾಗಿ ತಮ್ಮ ಸವಾರಿ ಇತ್ತ ಕಡೆ ಬಂದದ್ದು? ನನ್ನ ಮೊಮ್ಮಗಳು ನಿನ್ನು ಇಷ್ಟು ಬೇಗ ಬಿಟ್ಲಾ? ಶ್ರುತಿಯ ನೆನಪಿನಿಂದ ಮನೋರಮ್ಮರ ತುಟಿಗಳು ನಗೆ ಮೂಡಿತು. ಅಯ್ಯೋ, ಅವಳ ಹಾವಳಿ ಏನು ಅಂತ ಕೇಳ್ತೀಯ? ಒಂದು ನಿಮಿಷ ಒಂದು ಕಡೆ ಕೂರಲ್ಲ ಅಂತಾಳೆ. ಪೂರ್ವಿ ಮನೆಗೆ ಬಂದ್ಲು ಅಂದರೆ ಅವಳನ್ನು ಇಟ್ಕೊಂಡ್ಬಿಡುತ್ತೆ. ಅವಳ ಡ್ಯಾಡಿಯನ್ನು ಕಂಡ್ರಂತೂ ಪ್ರಾಣ ಅವಳಿಗೆ. ಪ್ರದೀಪ್ನ ಕಂಡ್ರೆ ಹೇಗೆ ಕುಣಿತಾಳೆ ಗೊತ್ತಾ? ಮಕ್ಕಳ ಆಟ ನೋಡೋಕೆ ಎರಡು ಕಣ್ಗಳು ಸಾಲದು ಕಣೋ. ಸೌಭಾಗ್ಯಗೆ ಆ ಪುಣ್ಯವೇ ಇಲ್ಲ ಬಿಡು ಎಂದವರೇ ತಕ್ಷಣ ನಾಲಿಗೆ ಕಚ್ಕೊಂಡ್ರು. ಮುರುಳಿಯ ಮುಖದಲ್ಲಿ ಮೋಡ ಮುಸುಕಿತು. ಅವಳ ಹಣೆ ಬರಹ ಅದು. ತಾನೂ ಸುಖವಾಗಿಲ್ಲ, ನನ್ನನ್ನು ನೆಮ್ಮದಿಯಾಗಿರೋಕೆ ಬಿಡಲಿಲ್ಲ. ಯಾಕೆ ಈಗ ಅವಳ ಸುಖಕ್ಕೇನು ಕಡಿಮೆಯಾಗಿದೆ? ಮನೋರಮ್ಮ ಖಾರವಾಗಿ ಕೇಳಿದಾಗ ಮುರಳಿ ನಿಟ್ಟುಸಿರ್ಬಿಟ್ಟ. ಅವಳು ಈಗ ತುಂಬ ತೊಂದರೆಯಲ್ಲಿದ್ದಾಳಂತೆ ಕಣೆ. ನಮ್ಮ ಆಫೀಸಿನ ಅಕೌಂಟೆಂಟ್ ಅವಳ ಮನೆ ಕ್ರಾಸ್ನಲ್ಲೇ ಇದ್ದಾನೆ. ಇತ್ತೀಚೆಗೆ ತುಂಬ ಇಳಿದು ಹೋಗಿದ್ದಾಳೆ ಅಂತ ಹೇಳ್ದ. ಅವಳ ವಿಷಯ ನೀನ್ಯಾಕೋ ತಲೆ ಕೆಡ್ಸ್ಕೊಂತೀಯ?
ಆರು ವರ್ಷದ ಹೆಣ್ಣು ಮಗುವನ್ನು ತಬ್ಬಲಿ ಮಾಡಿ ಹೋಗುವಾಗ ಅವಳೇನಾದರೂ ನಿನ್ನ ಬಗ್ಗೆ ಯೋಚಿಸಿದ್ಲಾ? ಆ ಮಗು ಭವಿಷ್ಯದ ಚಿಂತೆ ಮಾಡಿದ್ಲಾ? ಅವಳು ಹೇಗಾದರೂ ಇರಲಿ ಬಿಡು. ಹಾಗಂತ ಸುಮ್ಮನೆ ಇದ್ಬಿಡೋಕ್ಕಾಗತ್ತಾ ಮನು? ಎಷ್ಟೇ ಆಗಲಿ ಅವಳಿನ್ನೂ ನನ್ನ ಹೆಂಡತಿ ತಾನೇ. ಅವಳು ನನ್ನ ಹೆಂಡತಿಯಾಗಿ ಉಳಿಯದೆ ಹೋದರೂ ನನ್ನ ಮಗಳಿಗೆ ತಾಯಿ ಅನ್ನೋದು ಸುಳ್ಳಲ್ವಲ್ಲ. ಮುರಳಿ ಹೇಳಿದಾಗ ಮನೋರಮ ಕಸಿವಿಸಿಗೊಂಡ್ರು. ಹಾಗಾದರೆ ಅವಳು ಪುನಃ ವಾಪಸ್ ಬಂದರೆ ಹೆಂಡತಿ ಅಂತ ಒಪ್ಕೊಳ್ತೀಯೇನೋ ಮುರಳಿ? ಮುರಳಿ ತಲೆ ಕೊಡವಿ ನಕ್ಕ. ಬಿಡು, ಅದೆಲ್ಲ ಆಗದ ಮಾತು. ಅವಳು ಯಾಕೆ ನನ್ನ ಹತ್ರ ಬರ್ತಾಳೆ? ಹಾಗೆ ಬರೋದಾದರೆ ನನ್ನಿಂದ ದೂರ ಯಾಕೆ ಹೋಗ್ತಿದ್ಲು? ಎಲ್ಲ ನಾವು ಪಡ್ಕೊಂಡು ಬಂದದ್ದಷ್ಟೆ. ಮನೋರಮ ಮಾತನಾಡಲಿಲ್ಲ. ಸೌಭಾಗ್ಯ ಅವನನ್ನು ತೊರೆದು ಹೋದ್ಮೇಲೆ ಇದೇ ಮೊದಲ ಬಾರಿ ಅವನು ಅವಳ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದು. ಅವಳು ಹಿಂತಿರುಗಿ ಬರಲೆಂಬ ಆಸೆ ಅವನ ಮನಸ್ಸಿನಲ್ಲಿ ಇನ್ನೂ ಉಳಿದಿದೆಯೇ? ಎಂಥ ವಿಪರ್ಯಾಸ! ಹೆಂಡತಿ ಸತ್ತ ವರ್ಷದೊಳಗೆ ಮರು ಮದುವೆಯಾಗದ ಈ ಸಮಾಜದಲ್ಲಿ ಪತ್ನಿ ಬೇರೆಯವನ ಜೊತೆ ಬಾಳುತ್ತಿದ್ರೂ ಅವಳ ಮೇಲಿನ ಪ್ರೀತಿ ಮಾಸದಂಥ ಹೃದಯವಂತಿಕೆ ಹೊಂದಿರುವ ಗಂಡಸರು ಇದ್ದಾರೆಯೇ? ಇಂಥವನಿಗೆ ತಕ್ಕಂತೆ ಬಾಳ್ವೆ ಮಾಡುವ ಯೋಗ್ಯತೆ ಆ ಹೆಣ್ಣಿಗಿಲ್ಲದೆ ಹೋಯಿತು. ಅವರ ಹೃದಯ ಹಿಂಡಿದಂತಾಯಿತು. ಅಂದಾಗೆ ಏನು ಹೇಳ್ತಾಳೆ ಮುದ್ದು ಮೊಮ್ಮಗಳು? ಮೊನ್ನೆ ಜ್ವರ ಬಂದಿತ್ತು, ಈಗ ಆರೋಗ್ಯವಾಗಿದ್ದಾಳಾ? ಮುರಳಿ ಬೇಕೆಂದೇ ಮಾತು ಬದಲಾಯಿಸಿದ. ಶ್ರುತಿಯ ವಿಷಯ ಕೇಳುತ್ತಲೇ ಮನೋರಮಳ ಮುಖ ಊರಗಲವಾಯಿತು. ಅಯ್ಯೋ, ಏನು ಹೇಳ್ತೀಯ ನಿನ್ನ ಮೊಮ್ಮಗಳು ಚೇಷ್ಟೆ. ಅವಳಪ್ಪ ಅಮ್ಮ ಇಬ್ಬರೂ ಡಾಕ್ಟರ್ ಆಗಿದ್ದಾರೆ. ಔಷಧಿ ಕೊಡದೆ ಇರ್ತಾರಾ? ಒಂದು ಗಳಿಗೆ ಸುಮ್ಮನೆ ಕೂತ್ಕೊಳ್ಳಲ್ಲ. ಅದು ಹೇಗೆ ರಾತ್ರಿ ನಿದ್ದೆ ಮಾಡ್ತಾಳೋ. ಅವಳ ಡ್ಯಾಡಿ ಕಾರ್ನಲ್ಲಿ ಹೋದರೆ ಹ್ಞೂ ಅಂತ ರಾಗ ಶುರು ಮಾಡ್ತಾಳೆ. ಮುಂಡೆದಕ್ಕೆ ಈಗಲೇ ಕಾರ್ನಲ್ಲಿ ಮೆರೆದಾಡೋ ಚಪ್ಲ. ಮುರಳಿ ನಸುನಕ್ಕ. ಹ್ಞೂ, ಯಾಕಾಗಬಾರ್ದು? ಅವಳಪ್ಪ ಕೈ ತುಂಬ ಸಂಪಾದನೆ ಮಾಡ್ತಾನೆ, ಒಳ್ಳೆ ಸರ್ಜನ್ ಅಂತ ಹೆಸರು ಗಳಿಸಿದ್ದಾನೆ. ಮಗಳನ್ನಲ್ಲದೆ ಇನ್ಯಾರನ್ನ ಮೆರೆಸ್ಬೇಕು? ನಿನಗೆ ಗಂಡು ಮಕ್ಕಳಿಲ್ಲ ಅನ್ನೋ ಕೊರತೆ ನಿನ್ನ ಅಳಿಯ ನೀಗಿಸ್ಬಿಟ್ಟಿದ್ದಾನೆ ಮುರಳಿ. ಬೇರೆ ಯಾರನ್ನೇ ಮದುವೆ ಆಗಿದ್ರೂ ನಮ್ಮ ಪೂರ್ವಿ ಇಷ್ಟು ಸುಖವಾಗಿ ಇರ್ತಿದ್ಲೋ ಇಲ್ವೋ. ಅವಳನ್ನು ಅಂಗೈಲಿಟ್ಟು ಹೂವಿನ ಹಾಗೆ ನೋಡ್ಕೊತಿದ್ದಾನೆ. ಮನೋರಮ್ಮ ಹೃದಯ ತುಂಬಿ ನುಡಿದ್ರು. ಪೂರ್ವಿ ಪ್ರದೀಪ್ ಓಟಿ ಮುಗಿಸಿ ಹೊರಗೆ ಬಂದಾಗ ಶ್ರುತಿ ಸುಗಂಧಿಯ ಚೇಂಬರ್ನಲ್ಲಿ ಹಾಡುತ್ತಾ ಕುಳಿತಿದ್ಲು. ಈ ತುಂಟಿ ಇಲ್ಲಿಗೆ ಬಂದು ಕೂತಿದ್ದಾಳ? ನನ್ನ ಮಗಳು ನಿನ್ನ ಮಗನನ್ನು ಒಂದು ನಿಮಿಷ ಬಿಡಲ್ವೇ? ಅವನ್ನ ಅಳಿಯನಾದರೂ ಮಾಡಿಕೊಳ್ಳೋಣ ಅಂದರೆ ಅವಳು ಇವನಿಗಿಂತ ಒಂದೂವರೆ ವರ್ಷ ದೊಡ್ಡವಳು. So sad. Purvi ನಗುತ್ತಾ ಶ್ರುತಿಯ ಕೆನ್ನೆ ಹಿಂಡಿದ್ಲು. ಸುಗಂಧಿಯ ನಾಲ್ಕು ವರ್ಷದ ಮಗ ಪೃಥ್ವಿ ನಾಚಿ ತಾಯಿಯ ಸೆರಗಿನ ಹಿಂದೆ ಅವಿತ್ಕೊಂಡ. ಇವನಿಗಿರೋ ನಾಚಿಕೆ ಸಂಕೋಚದ ಕಾಲು ಭಾಗದಷ್ಟಾದರೂ ನಿನ್ನ ಮಗಳಿಗಿಲ್ಲ. ಅವಳೇನಾದರೂ ಇವಳ ಕೈಗೆ ಸಿಕ್ಕಾಕೊಂಡ್ರೆ ಮಾರ್ಕೆಟ್ನಲ್ಲಿ ಹರಾಜಾಕಿ ಬಂದ್ಬಿಡ್ತಾಳೆ.
ಪ್ರದೀಪ್ ನಗುತ್ತಾ ಸಿಗರೇಟಿನ ಪ್ಯಾಕ್ ತೆಗೆದ. ಬೆಳಗ್ಗೆಯಿಂದ ಒಂದು ಪ್ಯಾಕ್ ಸೇದಿಯಾಗಿದೆ. ಅಷ್ಟೊಂದು ಸ್ಮೋಕ್ ಒಳ್ಳೇದಲ್ಲ ಅಂತ ಡಾಕ್ಟರಾಗಿ ನಾನು ನಿಮಗೆ ಹೇಳಬೇಕಾ? ಪೂರ್ವಿ ಹುಬ್ಬುಗಂಟಾಕಿದಾಗ ಪ್ರದೀಪ್ ಲೆಕ್ಕಿಸದೆ ಸಿಗರೇಟ್ ಹತ್ತಿಸ್ಕೊಂಡ. ಆಗ ಡಾಕ್ಟರ್ ಪ್ರಸಾದ್ ಜೊತೆ ಕಂಪನಿಗೋಸ್ಕರ ಸೇದಿದ್ದು, ಈಗ ನನ್ನ ನೆಸೆಸಿಟಿಗೋಸ್ಕರ ಸೇದ್ತಾ ಇದ್ದೀನಿ. ಥೂ, ಈ ಗಂಡಸರು ಬಹಳ ಮಂಡ್ರಪ್ಪ ಪೂರ್ವಿ ಹೇಳಿದಾಗ ಪ್ರದೀಪ್ ಹೊಗೆ ಬಿಡುತ್ತಾ ನಸುನಕ್ಕ. ಮದುವೆ ಆದಮೇಲೆ ಸ್ಮೋಕಿಂಗ್ ಬಿಡೋಣ ಅಂದ್ಕೊಂಡಿದ್ದೆ ಪೂರ್ವಿ, ಆದರೆ ನಿನ್ನಷ್ಟೇ ಇದು ನನಗೆ ಅಗತ್ಯ ಅನ್ನಿಸ್ತಾ ಇದೆ. ಇದರಲ್ಲಿ ತಪ್ಪು ಯಾರ್ದು ಅಂತ ನೀನೇ ಹೇಳು. ಒಟ್ಟಿನಲ್ಲಿ ಸಿಗರೇಟ್ ತುಟಿಗಿಡೋಕೆ ನಿಮಗೊಂದು ಎಕ್ಸ್ಕ್ಯೂಸ್ ಬೇಕು. ಮದುವೆ ಆದಮೇಲೆ ಸ್ಮೋಕ್ ಮಾಡೋದು ನಿನ್ನ ಜೊತೆ ಜಗಳ ಆಡೋಕೆ ಇನ್ಸ್ಪಿರೇಷನ್ ಬರಲಿ ಅಂತ ಪ್ರದೀಪ್ ಹೇಳಿದಾಗ ಪೂರ್ವಿ ಕೆನ್ನೆ ಉಬ್ಬಿಸಿದ್ಲು. ಸಾಕು ಸುಮ್ಮನಿರಿ, ಸುಗಂಧಿಯ ಮುಂದೆ ನಾನು ಜಗಳಗಂಟಿ ಅಂತ ಪಾಪ್ರಿಗೇಟ್ ಮಾಡೋಕೆ ನಿಮ್ಗಿಷ್ಟನಾ? ಮದುವೆ ಆದಮೇಲೆ ಸ್ಮೋಕ್ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ರೋ ಇಲ್ವೋ? ಹೌದು ಮೇಡಮ್, ಮಾಡಿದ್ದೆ. ಆದರೆ ಈಗ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನೀನು ಈ ನಿಕೋಟಿನ್ ಕ್ವೀನ್ ಎರಡೂ ನನ್ನ ಅವಿಭಾಜ್ಯ ಅಂಗಗಳಾಗಿ ಹೋಗಿದೆ. ಬಿಟ್ಟರೆ ಇಬ್ಬರು ಬಿಡಬೇಕು, ಏನಂತೀಯ? ಪೂರ್ವಿ ನಸು ಮುನಿದು ಪ್ರದೀಪ್ನನ್ನು ಅತ್ತ ತಳ್ಳಿ ಹೊರಗೆ ನಡೆದಾಗ ಅವರಿಬ್ಬರ ಪ್ರೇಮ ಕಲಹ ವೀಕ್ಷಿಸುತ್ತಾ ಮೂಕ ಪ್ರೇಕ್ಷಕಿಯಾಗಿದ್ದ ಸುಗಂಧಿ ನಕ್ಕಳು. ಪೂರ್ವಿ ಟೆಂಪರ್ ಟೆಂಪರ್ಮೆಂಟ್ ಅದು ಚೇಂಜ್ ಆಗಿಲ್ಲ. ಶ್ರುತಿಗೆ ಐದು ವರ್ಷ ತುಂಬಿದ್ರೂ ಅವಳು ಮಾತ್ರ ಹಾಗೇ ಇದ್ದಾಳೆ. ಹ್ಞೂ, ಅದಕ್ಕೆ ಅವಳನ್ನು ರೇಗಿಸಿ ನಾನು ಮಜಾ ತಗೊಳ್ಳೋದು ಪ್ರದೀಪ್ ನಕ್ಕ. ನಿಮ್ಮ ಕಾರ್ ಸರ್ವಿಸಿಗೆ ಹೋಗಿದೆ ಅಂದ್ರಿ, ನಮ್ಮ ಜೊತೆ ಬರಬಹುದಲ್ಲ? ಮನೆಗೆ ಡ್ರಾಪ್ ಮಾಡಿ ಹೋಗ್ತೀನಿ. ಇಲ್ಲ thanks Pradeep, Aditya ನನಗೋಸ್ಕರ ಅವರ ಆಫೀಸ್ ಕಾರ್ ಕಳಿಸ್ತಾರೆ. ಈಗಲೇ ಮೂರು ಗಂಟೆ ಆಗಿದೆ. ನೀವು ಪೂರ್ವಿ ಮನೆಗೆ ಹೋಗಿ ಊಟ ಮಾಡೋದು ಯಾವಾಗ? ನೀವು ಹೊರಡಿ, ಪುನಃ ಯಾವುದಾದ್ರೂ ಕೇಸ್ ಬಂದರೆ ನೀವು ಮನೆಗೆ ಹೋದ ಹಾಗೆ. ಕಮ್ ಅಲಾಂಗ್ ಹನಿ, ಅಮ್ಮನ್ನ ಕರಿ ಹೋಗು, ಮನೆಗೆ ಹೋಗೋಣ ಪ್ರದೀಪ್ ಶ್ರುತಿಗೆ ಹೇಳಿದಾಗ ಶ್ರುತಿ ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಓಡಿದ್ಲು. ಪೂರ್ವಿ ಪ್ರದೀಪ್ ಮಗಳೊಡನೆ ಮನೆಗೆ ಹೊರಟಾಗ ಮೂರುವರೆಯಾಗಿತ್ತು. ಕಾರ್ನಲ್ಲಿ ಕುಳಿತೊಡನೆ ಶ್ರುತಿ ಮಾಮೂಲಿನಂತೆ ನುಡಿದ್ಲು. ಅಮ್ಮ, ನನ್ನ ನರ್ಸರಿ ರೈಮ್ಸ್ ಕ್ಯಾಸೆಟ್ ಹಾಕು. ಪೂರ್ವಿ ಒಳಗೆ ಕ್ಯಾಸೆಟ್ ತುರುಕಿ ಆನ್ ಮಾಡಿದ್ಲು. ಅದರಿಂದ ಭಾವಗೀತೆಗಳು ಹೊರಹೊಮ್ಮಿದಾಗ ಪ್ರದೀಪ್ ಹೇಳಿದ, ಯಾವುದೋ ಮೊಬೈಲ್ ಕಿಂಡರ್ ಗಾರ್ಡನ್ ಅಂತ ಜನ ತಿಳ್ಕೊತಾರೆ. ಶ್ರುತಿ ಅದರ ಅರಿವೇ ಇಲ್ಲದೆ ಹಿಂದಿನ ಸೀಟ್ನಲ್ಲಿ ಕುಳಿತು ಹಾಡಿನ ಜೊತೆ ದನಿಗೂಡಿಸಿದಾಗ ಪತಿ ಪತ್ನಿಯರ ಪರಸ್ಪರ ಮುಖ ನೋಡಿಕೊಂಡು ನಕ್ಕರು. ಪ್ರದೀಪ್ನ ಎರಡು ತೋಳು ಪೂರ್ವಿಯನ್ನು ಬಳಸಿತು. Small family is a happy family ಅಲ್ವಾ?
ನಮ್ಮಿಬ್ಬರನ್ನ ನೋಡಿದ್ರೆ ಇನ್ನೂ ಹೊಸದಾಗಿ ಮದುವೆ ಆದವರು ಅಂದ್ಕೊಳ್ಳಲ್ವಾ? ಹಾಗೆಲ್ಲ ಜೋರಾಗಿ ಹೇಳಬೇಡಿ, ಯಾರದಾದರೂ ಕೆಟ್ಟ ದೃಷ್ಟಿ ತಗಲಿತು. ಪೂರ್ವಿ ಹುಸಿ ಮುನಿದ್ಲು. ಪ್ರದೀಪ್ ಅವಳ ಮಾತು ಮೆಲುಕು ಹಾಕುತ್ತಾ ತನಗೆ ತಾನೇ ನಕ್ಕ. ಆ ಪೂರ್ವಿಯಿಂದಲೇ ಅಲ್ಲದೆ ತಮಗಿಂತ ಸ್ವಂತ ನರ್ಸಿಂಗ್ ಹೋಮ್, ಕಾರು, ಸ್ವಂತ ಅಪಾರ್ಟ್ಮೆಂಟ್ ಮುಂತಾದ ವೈಭವಗಳೆಲ್ಲ ಇರೋದು. ಇವಳ ಸ್ವಾಭಿಮಾನ, ಹಠ ತನ್ನನ್ನು ಇಲ್ಲಿವರೆಗೂ ತಲುಪಲು ಪ್ರೇರೇಪಿಸಿತು. ಇಲ್ಲದಿದ್ದರೆ ತಾನಿನ್ನೂ ಕಂಡ ಕಂಡ ನರ್ಸಿಂಗ್ ಹೋಮ್ಗಳಲ್ಲಿ ವಿಸಿಟಿಂಗ್ ಸರ್ಜನ್ ಆಗಿಯೇ ಉಳಿಬೇಕಿತ್ತು. ಆ ದಿನ ಪ್ರದೀಪ್ಗೆ ಇನ್ನೂ ನೆನಪಿದೆ. ಶ್ರುತಿ ಆಗ ಎಂಟು ತಿಂಗಳ ಮಗು. ಎರಡು ದಿನಗಳಿಂದ ಅವಳಿಗೆ ಎಡಬಿಡದೆ ಜ್ವರ, ಕೆಮ್ಮು ಇದ್ದುದರಿಂದ ಪೂರ್ವಿ ನರ್ಸಿಂಗ್ ಹೋಮ್ನಿಂದ ಬೇಗ ಬಂದು ಮಗಳ ಬಳಿ ಕುಳಿತಿರುತ್ತಿದ್ಲು. ಆ ದಿನ ಎಂಟು ಗಂಟೆಗೆ ಅವಳಿಗೆ ನರ್ಸಿಂಗ್ ಹೋಮ್ನಿಂದ ಫೋನ್ ಬಂತು. ಡಾಕ್ಟರ್ ಪೂರ್ವಿಗೆ ಅರ್ಜೆಂಟಾಗಿ ಒಂದು ಕೇಸಿಗೆ ಅನಸ್ತೇಷಿಯಾ ಕೊಡಬೇಕು ಅಂತ ಸರ್ಜನ್ ಡಾಕ್ಟರ್ ರಾಮಸ್ವಾಮಿ ಹೇಳಿ ಕಳಿಸಿದ್ದಾರೆ. ಅವರು ಈಗಲೇ ನರ್ಸಿಂಗ್ ಹೋಮ್ಗೆ ಬರಬೇಕಂತೆ. ರಿಸೆಪ್ಷನಿಸ್ಟ್ ಹೇಳಿದಾಗ ಪ್ರದೀಪ್ ಪೂರ್ವಿಯತ್ತ ನೋಡಿದ. ಮಗಳ ಯೋಗಕ್ಷೇಮದ ಚಿಂತೆಯಲ್ಲಿದ್ದ ಅವಳ ಮುಖ ಬಾಡಿತು. ಕಣ್ಗಳು ಅತ್ತು ಅತ್ತು ಕೆಂಪಾಗಿತ್ತು. Purvi, what is this? ಮಕ್ಕಳಿಗೆ ಜ್ವರ ಬಂದರೆ ಅಳ್ತಾರಾ? ನಾನು ಶ್ರುತಿ ಹತ್ರ ಇರ್ತೀನಿ, ನೀನು ಬೇಕಾದರೆ ನರ್ಸಿಂಗ್ ಹೋಮ್ಗೆ ಹೋಗ್ಬಾ. ಡಾಕ್ಟರ್ ರಾಮಸ್ವಾಮಿ ತುಂಬ ಫೇಮಸ್ ಸರ್ಜನ್, ನಮಗಿಂತ ಬಹಳ ಸೀನಿಯರ್. ಅವರು ಹೇಳಿ ಕಳಿಸಿರ್ಬೇಕಾದ್ರೆ ನೀನು ಹೋಗದಿದ್ರೆ ಚೆನ್ನಾಗಿರಲ್ಲ. ಇಲ್ಲ ಪ್ರದೀಪ್, ಖಂಡಿತ ಇವಾಗ ಯಾವ ಕೇಸು ಅಟೆಂಡ್ ಮಾಡೋಕೆ ನನಗೆ ಮೂಡಿಲ್ಲ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿಬಿಡಿ. ಪೂರ್ವಿ ಗದ್ಗದವಾಗಿ ನುಡಿದಾಗ ಪ್ರದೀಪ್ ಅವಳ ಮುಂಗುರುಳು ಸವರುತ್ತಾ ಮೆಲ್ಲು ಧ್ವನಿಯಲ್ಲಿ, ಪರ್ಸ್ನಲ್ ಪ್ರಾಬ್ಲಮ್ನ ನಮ್ಮ ಪ್ರೊಫೆಷನ್ ಜೊತೆ ಯಾವತ್ತೂ ಮಿಕ್ಸ್ ಮಾಡ್ಕೋಬಾರ್ದು. ನೀನು ಇವತ್ತು ಹೋಗದಿದ್ದರೆ ನಾಳೆ ಮತ್ತೆ ಅವರ್ಯಾರೂ ನಿನ್ನನ್ನು ಕರೆಯದೇ ಇರಬಹುದು. ಒಂದೆರಡು ಗಂಟೆಗಳ ಕಾಲ ಶ್ರುತಿ ನನ್ನ ಜವಾಬ್ದಾರಿ. Get ready. Purvi ತಾನು ಬರ್ತಿದ್ದೇನೆಂದು ನರ್ಸಿಂಗ್ ಹೋಮ್ಗೆ ಫೋನ್ ಮಾಡಿ ಸಿದ್ಧಳಾಗಿ ಹೊರಟಾಗ ಪ್ರದೀಪ್ಗೆ ಒತ್ತಿ ಹೇಳಿದ್ಲು. ಪ್ರದೀಪ್, ಶ್ರುತಿ ಜೋಪಾನ. ನಾನು ಶ್ರುತಿಗೆ ತಂದೆ ಅನ್ನೋದು ನಿಜ ತಾನೇ? ಥೂ, ಏನು ಮಾತನಾಡ್ತೀರಿ? ಪ್ರದೀಪ್ ನಸುನಕ್ಕ. ಮತ್ತೆ ನಿಶ್ಚಿಂತೆಯಾಗಿ ನೀನು ಹೋಗು, ನಾನು ಇಲ್ಲಿ ಎಲ್ಲ ನೋಡ್ಕೊಳ್ತೀನಿ ಎಂದಾಗ ಪೂರ್ವಿ ಮನೆ ಬಿಟ್ಲು. ಇಪ್ಪತ್ತು ನಿಮಿಷದೊಳಗೆ ಪೂರ್ವಿ ಹಿಂತಿರುಗಿ ಬಂದಾಗ ಪ್ರದೀಪ್ಗೆ ತುಂಬ ಆಶ್ಚರ್ಯವಾಯಿತು. ಯಾಕೆ ಪೂರ್ವಿ, ಕೇಸ್ ಇರಲಿಲ್ವಾ? ಪೂರ್ವಿ ತನ್ನ ಹ್ಯಾಂಡ್ ಬ್ಯಾಗನ್ನು ಅತ್ತ ಎಸೆದು ಕುರ್ಚಿಯಲ್ಲಿ ದುಪ್ಪೆಂದು ಕುಳಿತು ದುಗುಡದಿಂದ ನುಡಿದ್ಲು. ಇನ್ಮೇಲೆ ನಾನು ಯಾವ ನರ್ಸಿಂಗ್ ಹೋಮ್ಗೂ ಅನಸ್ತೇಷ ಕೊಡೋಕೆ ಹೋಗೋದೇ ಇಲ್ಲ. ಅವರಿಗೆ ಚಾಕರಿ ಮಾಡೋದಲ್ಲದೆ ಅವರ ಕೈಯಲ್ಲಿ ಅವಮಾನ ಮಾಡಿಸ್ಕೊಂಡು ಬರೋ ಹಣೆ ಬರಹ ನನಗ್ಯಾಕೆ ಬೇಕು ಎನ್ನುವಷ್ಟರಲ್ಲಿ ಅವಳ ಕಣ್ಣಲ್ಲಿ ನೀರು ತುಂಬಿತು. ತನ್ನ ಮುದ್ದು ಮಡದಿಯ ಕಮ್ಮನಿ ಕಂಡು ಅವನು ಪೂರ್ವಿ, ಹೇಳು, ಯಾರು ನಿನಗೆ ಅವಮಾನ ಮಾಡಿದ್ರು? ಅಲ್ಲೇನು ನಡೀತು? ನಾನು ಕೇಸ್ ತಪ್ಪಿಸ್ಕೊಳ್ಬಾರ್ದು ಅಂತ ಡಾಕ್ಟರ್ ರಾಮಸ್ವಾಮಿಗೆ ಮರ್ಯಾದೆ ಕೊಟ್ಟು ಅಲ್ಲಿಗೆ ಹೋಗಿದ್ದಕ್ಕೆ ನನಗೆಂಥ ಪ್ರತಿಫಲ ಸಿಕ್ಕಿದೆ ಗೊತ್ತಾ ಪ್ರದೀಪ್? ಆಗಲೇ ಬೇರೆ ಅನಸ್ತೇಷಿಯಾಲಜಿಸ್ಟ್ಗೆ ಕರೆಸಿ ಓಟಿ ಒಳಗೆ ಕೇಸ್ ಆಪರೇಟ್ ಮಾಡ್ತಿದ್ದಾರೆ. ಆ nursing home owner doctor Prasann ನನ್ನನ್ನು ನೋಡಿ, ಸಾರಿ ಪೂರ್ವಿ, ನಿಮಗೆ ಬೇರೆ ಅನಸ್ತೇಷಿಯಾಲಜಿಸ್ಟಿ ಸಿಕ್ಕಿದ್ದರಿಂದ ಕೇಸ್ ಮಾಡಬೇಕಾಯ್ತು. ನೀವು ಬರೋದು ಹತ್ತು ನಿಮಿಷ ತಡವಾಗಿದ್ದರಿಂದ ರಾಮಸ್ವಾಮಿ ಕಾಯೋಕೆ ಸಿದ್ಧವಾಗಿರಲಿಲ್ಲ ಅಂತ ಮುಖ ಮುರಿದ ಹಾಗೆ ಮಾತನಾಡ್ಬಿಟ್ರು. ನನಗೆ ನೇಣು ಹಾಕಿಕೊಳ್ಳುವಷ್ಟು ಅವಮಾನ ಆಗಿ ಹೋಯಿತು. ಅಲ್ಲಿ ಡ್ಯೂಟಿ ಡಾಕ್ಟರ್ಗಳು, ರೆಸೆಪ್ಷನಿಸ್ಟ್ ನರ್ಸ್ಗಳ ಮುಂದೆ ಆ ಮಾತು ಆಡಬೇಕಿತ್ತು ಎನ್ನುತ್ತಾ ಅವನ ಮುಂದೆ ಕುಳಿತು ಎಳೆಯ ಮಗುವಿನಂತೆ ಅತ್ಬಿಟ್ಲು. ಪೂರ್ವಿ, ಈ ವೃತ್ತಿಯಲ್ಲಿ ಇದೆಲ್ಲ ಮಾಮೂಲು. ಇದನ್ನೇ ತಲೆಗೆ ಹಚ್ಕೊಂಡು ಕೂತ್ರೆ ಹೇಗೆ ಹೇಳು? ಈ ನರ್ಸಿಂಗ್ ಹೋಮ್ ನಿನಗೆ ಬೇಡ ಅನ್ಸಿದ್ರೆ ಬೇರೆ ಕಡೆ ಸೇರು. ಆಗ ಹೋಗಿದ್ದಕ್ಕೆ ಕೊರಗದ್ರೆ ಏನು ಪ್ರಯೋಜನ? ಪ್ರದೀಪ್ ಪರಿಪರಿಯಾಗಿ ಸಾಂತ್ವನ ನೀಡಿದ್ರೂ ಅವಳಿಗೆ ಸಮಾಧಾನವಾಗಲಿಲ್ಲ. ನಮ್ಮದೇ ನರ್ಸಿಂಗ್ ಹೋಮ್ ಇದ್ದಿದ್ರೆ ನಾವು ಕಂಡವರಿಂದ ಮಾತು ಕೇಳೋ ಪರಿಸ್ಥಿತಿ ಬರ್ತಿತ್ತಾ? ನಾವು ನಮ್ಮ ನರ್ಸಿಂಗ್ ಹೋಮ್ ಪ್ರಾರಂಭಿಸೋವರೆಗೂ ನಾನು ನನ್ನ ವೃತ್ತಿ ಮುಂದುವರಿಸೋದೇ ಇಲ್ಲ ಎಂದೇ ಅವಳ ಹಠ. ಪೂರ್ವಿ ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಕೊರಗುತ್ತಿರುವುದು ನೋಡಲಾರದೆ ಮುರಳಿ ಪ್ರದೀಪ್ಗೆ ಹೇಳಿದ, ನನ್ನ ಮನೆ ಮೇಲೆ ನಿಮಗೆ ಇಪ್ಪತ್ತು ಲಕ್ಷ ಸಾಲ ತೆಗೆಸ್ಕೊಡ್ತೀನಿ, ನಿಮ್ಮದೇ ಸ್ವಂತ ಆಸ್ಪತ್ರೆ ಶುರು ಮಾಡಿಬಿಡಪ್ಪ. ಇಬ್ಬರು ಡಾಕ್ಟ್ರಾಗಿದ್ದೀರಿ, ನಡ್ಸೋದೇನು ಕಷ್ಟವಾಗಲ್ಲ. ಮುರಳಿಯ ಬಂಡವಾಳದಿಂದ ತಾನು ನರ್ಸಿಂಗ್ ಹೋಮ್ ಪ್ರಾರಂಭಿಸಲು ಪ್ರದೀಪ್ಗೆ ಸುತಾರಾಮ್ ಇಷ್ಟವಿರಲಿಲ್ಲ. ಆದರೆ ಪೂರ್ವಿಯ ಹಠದ ಮುಂದೆ ಅವನು ಸೋಲ್ಬೇಕಾಯಿತು. ಬೇರೆಯವರ ಹಂಗಿನಲ್ಲಿ ಕೆಲಸ ಮಾಡೋಕ್ಕಿಂತ ಅಪ್ಪನ ಹೆಲ್ಪ್ ತಗೊಳ್ಳೋದೇ ವಾಸಿ. ನಿಮ್ಗೆ ಅಷ್ಟು ಸಂಕೋಚ ಅನ್ಸಿದ್ರೆ ಲೋನ್ ಅಂತ ತಗೊಳ್ಳೋಣ. ಪ್ರದೀಪ್, ನನಗೆ ಒಬ್ಬಳೇ ಮಗಳು, ಅವಳು ಸಂತೋಷವಾಗಿದ್ದರೆ ನನಗೆ ಇನ್ನೇನು ಬೇಕು? ದಯವಿಟ್ಟು ಬೇಡ ಅನ್ಬೇಡಿ. ಮುರಳಿಯ ಒತ್ತಾಯವು ಅಧಿಕವಾದಾಗ ಪ್ರದೀಪ್ ನಿರ್ವಾಹವಿಲ್ಲದೆ ಒಪ್ಪಿದ. ಮನಸ್ಸಿನಲ್ಲಿ ಅಳುಕು ತುಂಬಿಕೊಂಡೇ ಪ್ರಾರಂಭಿಸಿದ. ಶ್ರುತಿ ನರ್ಸಿಂಗ್ ಹೋಮ್ ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾದಾಗ ಮುರಳಿಗೆ ತುಂಬ ಸಂತೋಷವಾಗಿತ್ತು. ನರ್ಸಿಂಗ್ ಹೋಮ್ ಪ್ರಾರಂಭಿಸಿದ ನಾಲ್ಕು ವರ್ಷಗಳಲ್ಲಿ ಪ್ರದೀಪ್ ಮಾವನವರ ಸಾಲ ಬಡ್ಡಿ ಸಮೇತ ತೀರಿಸಿ ಮನೆಯನ್ನು ಅವರಿಗೆ ಒಪ್ಪಿಸಿಕೊಟ್ಟಾಗ ಮುರಳಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನನಗೆ ಗಂಡು ಮಗನಿಲ್ಲ ಅನ್ನೋ ಕೊರತೆ ನೀನು ನೀಗಿಸ್ಬಿಟ್ಟೆ ಪ್ರದೀಪ್. ದೇವರು ನಿಮ್ಮನ್ನು ಹೀಗೆ ಸುಖವಾಗಿ ಸಮೃದ್ಧವಾಗಿಟ್ಟಿರಲಿ. ಪೂರ್ವಿ ಈಗ ತಾನಾಗಿಯೇ ಸ್ವಂತ ಹಳದಿ ಬಣ್ಣದ ಮಾರುತಿ ಜೈನ್ ತೆಗೆದುಕೊಂಡಿದ್ಲು.
ಬಿಳಿ ಬಣ್ಣದ ಮಾರುತಿ ಕಾರನ್ನು ಪ್ರದೀಪ್ ಉಪಯೋಗಿಸುತ್ತಿದ್ದುದು ಪೂರ್ವಿಗೆ ಚೆನ್ನಾಗಿಯೇ ಡ್ರೈವಿಂಗ್ ಕಲಿಯಲು ಹಿನ್ನೆಲೆ ಇತ್ತು. ನರ್ಸಿಂಗ್ ಹೋಮ್ ಓಡಾಟದಲ್ಲಿ ಅವಳು ಪ್ರದೀಪ್ ಇಬ್ಬರು ಸಮಯ ಬೇರೆ ಬೇರೆಯಾಗಿದ್ದರಿಂದ ಅವಳು ಹೆಚ್ಚಾಗಿ ಆಟೋ ಆಶ್ರಯಿಸಬೇಕಾಗಿತ್ತು. ಅಂದು ವಿಪರೀತ ಮಳೆ. ಪ್ರದೀಪ್ಗೆ ನರ್ಸಿಂಗ್ ಹೋಮ್ನಲ್ಲಿ ಬಿಡುವಿಲ್ಲದಷ್ಟು ಕೆಲಸವಿತ್ತು. ಕೇಸ್ಗಳನ್ನಲ್ಲದೆ ನರ್ಸಿಂಗ್ ಹೋಮ್ ಆಡಳಿತವನ್ನು ಅವನೇ ಗಮನಿಸಬೇಕಾದುದರಿಂದ ಪೂರ್ವಿಯನ್ನು ಮನೆಗೆ ಬಿಡಲು ಪುರ್ಸೊತ್ತಿರ್ತಿರ್ಲಿಲ್ಲ. ಸುಗಂಧಿಯು ಆಗ ಊರಿನಲ್ಲಿರಲಿಲ್ಲ. ಮತ್ತೊಬ್ಬ ವಿಸಿಟಿಂಗ್ ಡಾಕ್ಟರ್ ಆಗಿದ್ದ ವೈದೇಹಿ ಮಕ್ಕಳ ತಜ್ಞೆಯಾಗಿ ಶ್ರುತಿ ನರ್ಸಿಂಗ್ ಹೋಮ್ಗೆ ಭೇಟಿ ನೀಡ್ತಿದ್ಲು. Vaidehi, if you don't mind ಪೂರ್ವಿಯನ್ನು ಮನೆ ತನಕ ಡ್ರಾಪ್ ಮಾಡ್ತೀರಾ? ಶ್ರುತಿ ಒಬ್ಬಳೇ ಇರ್ತಾಳೆ, ಮಳೆ ಬೇರೆ ಬರ್ತಾ ಇದೆ. ಪ್ರದೀಪ್ ಕೇಳಿದಾಗ ವೈದೇಹಿ ಅವನ ಎದುರು ಒಪ್ಕೊಂಡ್ರು. ಪೂರ್ವಿ ಕಾರ್ನಲ್ಲಿ ಕುಳಿತಾಗ ನಗುತ್ತಲೇ ಹೇಳಿದ್ಲು, ಅಂತೂ ನನ್ನ ಕಾರ್ನ ಟ್ಯಾಕ್ಸಿ ಮಾಡ್ಕೊಂಡ್ಬಿಟ್ರಿ, ಅವಳು ನಯವಾಗಿ ಹೇಳಿದ್ರು. ಸ್ವಾಭಿಮಾನಿಯಾದ ಪೂರ್ವಿಗೆ ಮುಖಕ್ಕೆ ಅಪ್ಪಳಿಸಿದಂತಾಯಿತು. ಈ ಘಟನೆಯಾದ ಮರುದಿನವೇ ಅವಳು ಡ್ರೈವಿಂಗ್ ಸ್ಕೂಲ್ಗೆ ಅಪ್ಲಿಕೇಶನ್ ಕೊಟ್ಟು ಬಂದ್ಲು. ನಾನು ಇನ್ಮೇಲೆ ಕನ್ವೀನಿಯನ್ಸ್ಗೆ ಯಾರ ಮೇಲೂ ಡಿಪೆಂಡ್ ಆಗಲ್ಲ ಪ್ರದೀಪ್, ನಾನೇ ಕಾರ್ ಡ್ರೈವಿಂಗ್ ಕಲಿತೀನಿ. ಒಳ್ಳೆ ಟೈಮ್ ಬರಲಿ ಪೂರ್ವಿ, ನಿನಗೆ ಒಂದು ಕಾರ್ ತೆಗೆದುಕೊಡ್ತೀನಿ. ಅಲ್ಲಿಯವರೆಗೂ ನಾವು ಒಂದೇ ಕಾರ್ನಲ್ಲಿ ಮ್ಯಾನೇಜ್ ಮಾಡೋಣ, ಪ್ರದೀಪ್ ಆಶ್ವಾಸನೆ ನೀಡಿದ. ಐದು ವರ್ಷಗಳಲ್ಲಿ ಆ ಸಮಯವು ಒದಗಿ ಬಂತು. ಪೂರ್ವಿ ಕಾರ್ ಕೊಂಡಿದ್ದಲ್ಲದೆ ಸ್ವತಃ ಅಪಾರ್ಟ್ಮೆಂಟ್ ಕೊಂಡಿದ್ರು. ಶ್ರುತಿ ಈಗ ಮನೋರಮಗೆ ತುಂಬ ಹೊಂದಿಕೊಂಡಿದ್ಲು. ಪೂರ್ವಿ ಪ್ರದೀಪ್ ಬೆಳಗ್ಗೆ ನರ್ಸಿಂಗ್ ಹೋಮ್ಗೆ ಹೊರಟ್ಬಿಟ್ರೆ ಬರೋದು ಮೂರು ಗಂಟೆಯಾದರೂ ಆಗ್ತಿತ್ತು. ಅವರ ಕಾರು ಕಂಡೊಡನೆ ಶ್ರುತಿ ಮಮ್ಮಿ ಎಂದು ಕೂಗುತ್ತಾ ಹೊರಗೆ ಧಾವಿಸಿದ್ಲು. ಬೆಳಗ್ಗೆಯಿಂದ ಮಗಳ ಮುಖ ನೋಡದೆ ಬೇಸರಗೊಂಡಿದ್ದ ಪೂರ್ವಿ ಅವಳ ನೆತ್ತಿ ಮುದ್ದಾಡುತ್ತಿದ್ಲು. ಏನೇ ತುಂಟಿ, ಬೆಳಗ್ಗೆಯಿಂದ ನಿನಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ಬಾತ್ರೂಮ್ಗೆ ನೀರು ಹಾಕೋಳು ನಾನು. ನಿಮ್ಮಮ್ಮನ ಮುಖ ನೋಡುತ್ತಲೇ ಓಡೋಗ್ತೀಯಾ? ನಾಳೆ ಬಾ ಮಾಡ್ತೀನಿ ನಿನಗೆ, ಮನೋರಮ್ಮ ಅಕ್ಕರೆಯಿಂದ ಗದರಿದ್ರೆ ಶ್ರುತಿ ತಾಯಿಯನ್ನು ತಬ್ಬಿ ಮುದ್ದಾಗಿ ನಗುತ್ತಿದ್ಲು. ಪ್ರದೀಪ್ಗಂತೂ ಮಗಳ ಸಾನ್ನಿಧ್ಯ ಬಿಟ್ಟರೆ ಬೇರೇನೂ ಬೇಕಿಲ್ಲ. ಡ್ಯೂಟಿ ಮುಗಿಸಿ ಬಂದ ಕೂಡಲೇ ಶ್ರುತಿಗಾಗಿ ಹರಸುತ್ತಿದ್ದ. ಎಲ್ಲಿ ನಮ್ಮ ಲಿಟಲ್ ಪ್ರಿನ್ಸ್? ನಿಮಗೆ ಮಗಳಿದ್ರೆ ಸಾಕು, ಹೆಂಡತಿನೂ ಬೇಕಿಲ್ಲ. ಪೂರ್ವಿ ಕಾಫಿ ತಂದಿಡ್ತಾ ಹುಸಿ ಮುನಿಸಿ ತೋರುತ್ತಿದ್ಲು. ಪ್ರದೀಪ್ ಅವಳನ್ನು ಬರಸೆಳೆದು, ಪ್ರೀತಿ ಅನ್ನೋದು ಈ ಕಾಫಿಯಲ್ಲೇ ಹೇಳ್ತೀನಿ ನೋಡು. ಮಗಳು ಅದರಲ್ಲಿರೋ ಸಕ್ಕರೆ, ಹೆಂಡತಿ ಅದರಲ್ಲಿರೋ ಫ್ಲೇವರ್ ಇದ್ದ ಹಾಗೆ. ಎರಡೂ ಇಲ್ಲದೆ ಹೋದರೂ ಕಾಫಿಗೆ ಟೇಸ್ಟ್ ಬರಲ್ಲ. ಆಮ್ ಅ ಕರೆಕ್ಟ್ ಎಂದು ಅವಳ ಮೂಗು ಹಿಂಡಿದಾಗ ಪೂರ್ವಿ ನಕ್ಕಳು. ನಿಮ್ಮನ್ನು ಮಾತಿನಲ್ಲಿ ಸೋಲ್ಸೋಕೆ ನನ್ನಿಂದ ಸಾಧ್ಯವಿಲ್ಲಪ್ಪ.
ನೀನೊಂದು ಸಿಪ್ ತಗೋ. ಪ್ರದೀಪ್ ಕಾಫಿ ಅವಳ ತುಟಿಗೆ ಇಡುವ ಹೊತ್ತಿಗೆ ಶ್ರುತಿ ಓಡುತ್ತಾ ಬಂದ್ಲು. ಡ್ಯಾಡಿ, ನೀನು ಮಮ್ಮಿ ಗಂಡ ಹೆಂಡತಿನ? ಹೌದು ಕಣೆ, ನಿನಗ್ಯಾಕೆ ಈ ಅನುಮಾನ ಬಂತು? ಪೂರ್ವಿ ಕೇಳಿದಾಗ ಶ್ರುತಿ ಕೆನ್ನೆ ಉಬ್ಸಿದ್ಲು. ಮತ್ತೆ ನಿಮ್ಮ ಇಬ್ಬರ ಮದುವೆಯಲ್ಲಿ ನಾನ್ಯಾಕಿರಲಿಲ್ಲ? ಕೇಳಿದ್ರ ಇವಳ ಮಾತನ್ನ? ಮಾತಿನಲ್ಲಿ ನಿಮ್ಮನ್ನು ಮೀರಿಸ್ತಾಳೆ. ಪೂರ್ವಿ ಹುಪ್ಪು ಗಂಟಾಕಿದ್ದಾಗ ಪ್ರದೀಪ್ ಕಾಫಿಯ ಕಪ್ ಕೆಳಗಿಟ್ಟು ಶ್ರುತಿಯನ್ನು ಎತ್ಕೊಂಡು ಕೆನ್ನಿಗೆ ಮುತ್ತಿಟ್ಟ. ಮನೋರಮ್ಮ ಮುರಳಿಗಂತೂ ಶ್ರುತಿಯನ್ನು ಎಲ್ಲಿಟ್ಟರೂ ಸಾಲದು, ಹೇಗೆ ಮೆರೆಸಿದ್ರೂ ಸಾಲದು. ಅವಳೇನು ಮಾತನಾಡಿದ್ರೂ ಚೆನ್ನ, ಏನು ಮಾಡಿದ್ರೂ ಸರಿ. ಮೊಮ್ಮಗಳ ಪ್ರತಾಪವನ್ನು ಅಕ್ಕನ ಬಾಯಿಂದ ಕೇಳಿ ಮುರಳಿ ಸಂತಸ ಪಡ್ತಿದ್ದ. ಹಾಗೆಲ್ಲ ಅವನಿಗೆ ಸೌಭಾಗ್ಯಳ ನೆನಪಾಗಿ ಎದೆ ಭಾರವಾಗ್ತಿತ್ತು. ಮನೋರಮ್ಮರಿಗೆ ಮಾತ್ರ ಅವಳ ವಿಷಯ ತೆಗೆದ್ರೆ ಕೆಂಡದಂಥ ಕೋಪ ಬರ್ತಿತ್ತು. ಅದೆಲ್ಲ ಕಳೆದು ಹೋದ ವಿಷಯ ಬಿಡು ಮುರಳಿ. ಅವಳು ನಿನ್ನ ಬದುಕಲ್ಲಿ ಏನು ಸುಖ ಕೊಟ್ಟಿದ್ದಾಳೆ ಅಂತ ಅವಳನ್ನು ನೆನೆಸ್ಕೊಂಡು ಕೊರಗ್ತೀಯ? ಕಣ್ಮುಂದೆ ಸಂತೋಷವಾಗಿರೋ ಮಗಳು ಅಳಿಯನ ಸಂಸಾರ ನೋಡಿಕೊಂಡು ನೆಮ್ಮದಿಯಾಗಿರು ಎಂದು ತಮ್ಮನಿಗೆ ಉಪದೇಶಿಸುತ್ತಾ ಇದ್ರು. ಮುರುಳಿಗೂ ಅದೇ ವಿಷಯವಾಗಿ ಮನಸ್ಸು ಕೊರೆಯುತ್ತಿತ್ತು. ಅಳಿಯ ಮಗಳ ದಾಂಪತ್ಯ ಕಂಡಾಗ ಅವನಿಗೆ ಸೌಭಾಗ್ಯಳ ನೆನಪಾಗ್ತಿತ್ತು. ಅವನು ಜೀವನದಲ್ಲಿ ಯೋಚಿಸುತ್ತಿದ್ದ ಹೆಣ್ಣು ಅವಳೊಬ್ಬಳೇ. ಅವಳು ಅವನನ್ನು ವಂಚಿಸಿ ಕೈ ಬಿಟ್ಟಾಗಲೂ ಅವನು ಅವಳಿಂದ ವಿಚ್ಛೇದನ ಪಡೆದು ಮರು ವಿವಾಹವಾಗಲು ಕನಸಿನಲ್ಲೂ ಯೋಚಿಸಿರಲಿಲ್ಲ. ಅವಳ ದೈಹಿಕವಾಗಿ ತನ್ನಿಂದ ದೂರವಾಗಿದ್ದರೂ ಅವನ ಮನಸ್ಸಿನಿಂದ ಅವಳ ಸೌಂದರ್ಯ ಅಳಿಸಿರಲಿಲ್ಲ. ಅಂಥ ಮುದ್ದಾದ ಹೆಂಡತಿಯನ್ನು ಬಾಳಿಸದಿದ್ದ ತಾನು ಬೇರ್ಯಾವ ಹೆಣ್ಣಿನ ಕೈ ಹಿಡಿಯಲು ಲಾಯಕಾದವನಲ್ಲ ಎಂಬ ಭಾವನೆ ಅವನಲ್ಲಿ ಬೇರೂರಿತು. ಸೌಭಾಗ್ಯಳ ನಿರ್ಗಮದ ನಂತರ ಮನೋರಮ್ಮ ಹಲವು ಬಾರಿ ಮುರಳಿ ಮೇಲೆ ಮರು ಮದುವೆಯ ಬಗ್ಗೆ ಒತ್ತಾಯ ಹೇರ್ತಿದ್ರು. ಅವಳಂತೂ ಯಾವನ್ನೋ ಕಟ್ಕೊಂಡು ಹಾಳಾಗೋದ್ಲು, ನೀನು ಎಷ್ಟು ದಿನ ಒಂಟಿಯಾಗಿರ್ತೀಯೋ? Please subscribe the channel, like and share. Thank you.